ನಮಸ್ಸರ್ವೇಭ್ಯ, ಸಾಷ್ಟಾಂಗ ನಮಸ್ಕಾರಗಳು. ಬ್ರಹ್ಮೋಪದೇಶದ ವೇದಮಾತಾ ಗಾಯತ್ರಿಯ ಮಂತ್ರದ ಉಪಾಸನೆಯ ಚಿಂತನಕ್ಕೆ ಸ್ವಾಗತ ಸುಸ್ವಾಗತ. ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ, ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ, ಓಜೋಸಿ ಸಹೋಸಿ ಬಲಬಸಿ ಪ್ರಾಜೋಸಿ ಧಾಮ ನಾಮಸಿ ತಾಯೇ ವಿಶ್ವಮಸಿ ವಿಶ್ವಾಯುಷ, ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ. ಸತ್ಯವೇ ಸೌಂದರ್ಯ ಸೌಂದರ್ಯವೇ ಸತ್ಯ ದೇವರ್ಷಿ ನಂದಿನಿಯೇ ಸ್ತುತಿಸುವೆನು ನಿತ್ಯ, ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ. ದೇವಿ ಸಾಕ್ಷಾತ್ಕಾರ ಗೀತಬೋಧಸ್ವರ ಸನಾತನ ಧರ್ಮದ ಶ್ರುತಿ ಸಂಕರೆ, ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ. ಇಲ್ಲಿಯವರೆಗೆ ವೇದಮಾತಾ ಗಾಯತ್ರಿಯ ಪರಬ್ರಹ್ಮ ಸ್ವರೂಪಿಣಿಯ ವೈಭವವನ್ನು, ಮ್ಯಾಗ್ನಾನಿಮಿಟಿಯನ್ನು ಹೇಳುತ್ತಾ ಬಂದಿದ್ದೇನೆ. ಈಗ ಮುಂದುವರೆಸುತ್ತೇನೆ. ವೇದ ಸಂವಾದ ಅನ್ನುವ ಒಂದು ಕಾರ್ಯಕ್ರಮ ಇಸ್ಕಾನ್ ಮತ್ತು ಭಾರತೀಯ ವಿದ್ಯಾಭವನ್ ಬೆಂಗಳೂರು ಅವರ ಆಶ್ರಯದಲ್ಲಿ ಇಸ್ಕಾನಿನಲ್ಲಿ ಒಂದು 7-8 ವರ್ಷ ನಡೆಯಿತು. ಒಂದು ವಾರಗಳ ಕಾಲ, ಒಂದೊಂದು ಗಂಟೆ ಕಾಲ ಅವರ PhD ಪೇಪರ್ಸ್ನ ಅದನ್ನು ಇಲ್ಲಿ ಅವರು ಓಪನ್ ಮಾಡಿ ಎಲ್ಲ ಹೇಳೋರು, ಯಾರ್ಯಾರಿಗೆ PhD ಆಗಿರುತ್ತೋ ಅವರ ಪೇಪರ್ಗಳನ್ನು. ಅಂದರೆ ಅದು it is highly substantiable, it is cognition to the human society. ಅದರಲ್ಲಿ ಒಬ್ಬರು ಕಲ್ಕಟ್ಟಾದ ಯೂನಿವರ್ಸಿಟಿಯ ಭಟ್ಟಾಚಾರ್ಯ ಅಂತ ಬಹುಶ್ರೇಷ್ಠ ವಿದ್ವಾಂಸ, ಅವರು ಹೇಳಿದರು, ಅವರ ಮಗನಿಗೆ ಮೇಲಿಂದ ಮೇಲೆ ಹಾರ್ಟ್ ಪಂಚರ್ ಆಗ್ತಾಯಿತ್ತು. ಅದನ್ನು ಪಂಚರ್ ಆಗಿದ್ದನ್ನು ಸ್ಟಿಚ್ ಮಾಡೋರು, ಆದರೆ ಮತ್ತೆ ಮಾಡೋಕ್ಕಾಗೋದಿಲ್ಲ, ಮೇಲೆ 2-3 ಬಾರಿ ಆಗಿದೆ, ಇನ್ನೂ ಮಾಡೋಕ್ಕಾಗೋದಿಲ್ಲ ಅಂತ ತಿಳಿಸಿದಾಗ ಅವರು ಶಾಸ್ತ್ರಗಳನ್ನು ತೆಗೆದು ನೋಡಿದಾಗ ಅದರಲ್ಲಿ ತಿಳಿಸಿದ್ದು, ಗಾಯತ್ರಿ ಮಂತ್ರದ ದೀರ್ಘ ವ್ಯಾಖ್ಯಾನ ಇರುವುದು ಅರುಣ ಸೂಕ್ತದಲ್ಲಿ, ಅರುಣ ಪ್ರಶ್ನ ಎಂಬುದರಲ್ಲಿ 130 ಮಂತ್ರ, ಒಂದೊಂದು ಅದು 3 ಗಂಟೆಗಳ ಕಾಲ ಬೇಕು ಅದನ್ನು ಪಠಿಸಲು. ಅದರಲ್ಲಿ ಸ್ವರ, ಅನುಸ್ವಾರ, ಉದಾತ್ತ, ಅನುದಾತ್ತ, ಸ್ವರಿತ, ಪ್ರಚಯ, ಕಂಬ, ಅನುಕಂಬಗಳಿವೆ. ಅಷ್ಟು ರಾಗಗಳಲ್ಲಿ ಹೇಳುತ್ತಾ ಹೋಗ್ತಾರೆ. ಅದಕ್ಕೆ ಸವಿತೃ ಮಂಡಲ ಅದೆಲ್ಲ ಬರೆದು ಸರಿಯಾಗಿ ಉಪಾಸನೆ ಮಾಡಬೇಕಾಗುತ್ತದೆ. ಆಗ ಅದನ್ನು ಆ ರೀತಿ ಮಾಡಿದಾಗ ಅವರಿಗೆ ಕೇವಲ ಒಂದು 7 ದಿವಸದಲ್ಲಿ ಆ ಮಂಡಲ ಬರೆದು ಪೂಜೆ ಮಾಡಿ ಅದನ್ನು ಪಠಿಸಿದಾಗ ಆ ಹುಡುಗನಿಗೆ ಹೀಲಾಯ್ತದೋ ಮತ್ತೆ ಅದು ಆಗಿರಲಿಲ್ಲ. ಕಾರಣ the vibrations, sound resonance, quantum vibration, metaphysics, ಪ್ಯಾರಾಸೈಕಾಲಜಿಗಳ ಮಟ್ಟದಲ್ಲಿ ಆ ಹುಡುಗನಿಗೆ ಅನ್ನಮಯ ಕೋಶ, ಮನೋಮಯ ಕೋಶ, ವಿಜ್ಞಾನ ಎಲ್ಲವೂ ಡಿಫೆಕ್ಟ್ಸು ರೆಕ್ಟಿಫೈ ಆಯಿತು ಅಂತ ಹೇಳಿದರು. ಹೀಗೆ ನೂರಾರು ಉಲ್ಲೇಖಗಳಿವೆ. ಅದನ್ನು ಅದು 27, 24 ಬೀಜಾಕ್ಷರ, 124 ಬೀಜಾಕ್ಷರ, ಬ್ರಾಹ್ಮಿ ಛಂದಸ್ಸಿನ ಬೀಜಾಕ್ಷರ, ಗಾಯತ್ರಿ ಛಂದಸ್ಸಿನ, ಅದನ್ನು 3 ಕಾಲ 2000 ಬಾರಿ ಹೇಳಿದ್ರೆ ಒಂದು ಸಿದ್ಧಿ ಉಂಟಾಗುತ್ತೆ. 72,000 ಜಾಯಿಂಟ್ಗಳು, 108 ಜಾಯಿಂಟ್ಗಳಲ್ಲಿ ಡಿವೈನ್ ಜಾಮಿಟ್ರಿ ಅದು ಇದಾಗತ್ತೆ. ಅವನಿಗೆ ಸಿದ್ಧಿ, ಕೆಲವು ಸಿದ್ಧಿಗಳು ಬರುತ್ತೆ ಅಂತ. ಇದನ್ನು ಸಿದ್ಧಿಗಳು ವಿಷಯಗಳು ಹೇಳೋಕ್ಕೋದರೆ, ದೇವಿ ವೀಣೆ, ದೇಹವೇ ಒಂದು ಬ್ರಹ್ಮವಾಚಕವಾದ 24. ಈಗ ರಿಬ್ಸ್ ವರ್ಟಿಬ್ಯುಲರ್ ಕಾಲಮ್ ತಗೊಂಡ್ರೆ, ಕಶೇರುಕ ತಗೊಂಡ್ರೆ 24 ಇದು ಎಲ್ಲ ಸರ ಡ್ರಂಬರ್ ವರ್ಟಿಬ್ಯುಲರ್ ಡಿಸಾರ್ಡರ್ ಲಂಬರ್. ದೇಹದಲ್ಲಿ ಈ 24 ಬೀಜಾಕ್ಷರ ವೈಬ್ರೇಷನ್ನಿಂದ ರಿಬ್ಸು 24 ವೀಣೆ. ಅದನ್ನು ಒಂದು ಎಡತಾರೆ ಸುಬ್ರಾಯ ಶರ್ಮಾ ಅನ್ನೋರು ಒಂದು ಗ್ರಂಥವನ್ನೇ ಬರೆದಿದ್ದಾರೆ. ದೇಹವನ್ನು ಡಿವೈನ್ ವೈಬ್ರೇಷನ್ ಮಾಡಿ ಅದನ್ನು ಗಾಯತ್ರಿಯನ್ನು ಹಾಡಿದ್ರೆ ಅದು ಪ್ರತಿಧ್ವನಿಸಿ it takes to the higher dimension. Parikshit Raja, Shamika ಋಷಿ ಇದನ್ನೆಲ್ಲ ಹೇಳಿದ್ದೇನೆ. ವಿಶ್ವಾಮಿತ್ರರ ಕಥೆಯನ್ನು ಹೇಳಿದ್ದೇನೆ. ಅಕ್ಬರ್ ನಾಮ, ಅಕ್ಬರರು ಒಬ್ಬರು ಬೈಬೇರು ಇಬ್ಬರು ಹೋಗ್ತಿರುವಾಗ ಒಬ್ಬ ಬ್ರಾಹ್ಮಣ ಭಿಕ್ಷೆ ಬಿಡ್ತಿರ್ತಾನೆ. ಆಗ ಅಕ್ಬರ ಅವರನ್ನು ಟಾಂಟ್ ಮಾಡ್ತಾ ಆಡ್ಕೊಂಡಾಗ ಬೀರ್ಬಲ್ಲ ಹೇಳ್ತಾನೆ, ನಮ್ಮ ಮನೆ ಹತ್ರ ಬಾ ಅಂತ. ಅವನು ಮನೆಗೆ ಹೋದಾಗ, ನೀನು ಭಿಕ್ಷೆ ಬೇಡಬಾರ್ದು, ಗಾಯತ್ರಿನ ದಿವ್ಸಕ್ಕೆ 3 ಕಾಲ 1000 ಜಪಿಸು ಅಂತ, ಈಗೇನು ಬೇಕೋ ತೊಗೊಂಡೋಗು ಅಂತ. ಅವನು ಕೆಲವಾರು ದಿವಸ ಮಾಡ್ದ, ಮತ್ತೆ ಆಮೇಲೆ ಬರಲಿಲ್ಲ. ಒಂದು ದಿವಸ ಇವರಿಬ್ಬರೂ ಕಾಡಲ್ಲಿ ಸ್ವಲ್ಪ ಏನು ಕುದುರೆ ಮೇಲೆ ವಿಹಾರಕ್ಕೆ ಹೋದಾಗ ನೋಡ್ತಾರೆ, ಅಲ್ಲೊಂದು ದೊಡ್ಡ ಗುರುಕುಲ, ವೇದ ಉಪನಿಷತ್ತುಗಳು ವ್ಯಾಖ್ಯಾನ ನಡೀತಿದೆ, ನೂರಾರು ಮಂದಿ ಯೋಗ ಕೇಂದ್ರ ನಡೆದಿದೆ. ಆಗ ನೋಡ್ತಾನೆ ಅಕ್ಬರ್ ಹೇಳ್ತಾನೆ, ಅವನೇ ಅಲ್ವಾ ಬ್ರಾಹ್ಮಣ? ಹೌದು ಪ್ರಭು, ಯಾಕೆ ಅಂತಂದರೆ ಅದರ ಉಪಾಸನೆಯಿಂದ ಮನುಷ್ಯ ಜಗತ್ತನ್ನೇ ಗೆಲ್ಬೋದು, ಆ ಸ್ಥಿತಿ ಬರುತ್ತೆ ಅವನಿಗೆ. ಅವನಿಗೆ attains the state of empower ಮಂತ್ರ ಡಿವೈನ್ ವೈಬ್ರೇಷನ್ನಲ್ಲಿ ಅವನು ಒಂದಾಗ್ಬಿಡ್ತಾನೆ. ಹೀಗೆ ಇವನ್ ರೀಸೆಂಟಾಗಿ ನಡೆದಿದ್ದು ಭೂಪಾಲ್ ಗ್ಯಾಸ್ ಟ್ರಾಜಡಿಯಲ್ಲಿ ಒಂದು 3-4 ಮನೆಗಳು ಯಾರ ಮನೆಯಲ್ಲಿ ಅಗ್ನಿ ಕಾರ್ಯಗಳು ನಡೆದಿತ್ತು, ಗಾಯತ್ರಿ ಮಂತ್ರಗಳು ನಡೆದಿತ್ತು, ಅವ್ರ ಮನೆಗಳಿಗೆ ಏನಾಗಿರಲಿಲ್ಲ. ಅದನ್ನು ಜರ್ಮನ್ ಇವರು ಕಿರ್ಲಿಯಾನ್ ಫೋಟೋಗ್ರಫಿ ನೋಡಿದಾಗ ಅದರಲ್ಲಿ ಔರ ತುಂಬಿಕೊಂಡಿತ್ತು, ಆ ಮನೆಗಳು ಯಾರು ಸಾವು ನೋವು ಆಗಿರಲಿಲ್ಲ. ಹೀಗೆಲ್ಲ ಬೇಕಾದಷ್ಟು ಕಥೆಗಳು ಬರುತ್ತೆ. ಗೋಪಾಲದಾಸರು ಅಂತ ರಾಯಚೂರಿನಲ್ಲಿದ್ದರು, ಅವರು ತ್ರಿಕಾಲ ಜ್ಞಾನಿಗಳಾದರು. ಮಧುರಾನಲ್ಲಿ ವಿರಜಾನಂದ ಅವರು ಕುರುಡರು, ಉಪಾಸನೆ ಮಾಡಿ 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 ಅವರಿಗೆ ತ್ರಿಕಾಲ ಜ್ಞಾನ ಉಂಟಾಗಿ. ನಂಜನಗೂಡಲ್ಲಿ ನಾಗೇಶ್ ಅನ್ನೋರಿಗೆ ಕ್ಯಾನ್ಸರ್ ಬಂತು. ಚಂದ್ರಶೇಖರ್ ಭಾರತಿಗಳು ಹೇಳಿದ್ರಂತೆ, ತ್ರಿಕಾಲ ಸಂಧ್ಯಾ ವಂದನೆ ಜಪ ನಡೀಲಿ, ದಿವಸಕ್ಕೆ ಅನುಷ್ಠಾನ ನಡೀಲಿ ಅಂತ. ಅವರಿಗೆ ಕ್ಯಾನ್ಸರ್ ವಾಸಿ ಆಯಿತು. ಹೀಗೆ ಅರುಣ ದಾನವ ಅಂತ ಅವನಿಗೆ ಯಾವುದನ್ನು ಗೆಲ್ಲಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಗಾಯತ್ರಿ ಅನುಷ್ಠಾನ ಮಾಡ್ತಿದ್ದ, ದಾನವ ತೊಂದರೆ ಮಾಡ್ತಿದ್ದ ಜೊತೆಗೆ. ಆಗ ದುಂಬಿ ರೂಪದಲ್ಲಿ ಬಂದು ಅವನ ಹತ್ಯೆ ಮಾಡಿದ್ಲು ತಾಯಿ ಅಂತ ಹೇಳ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರಾವಣ ನೋಡಿ, ರಾವಣ ಪೌಲಸ್ತ್ಯ ಬ್ರಾಹ್ಮಣ. ಆಗ ಅವನು ತನ್ನ ಶಿವನ ಆತ್ಮಲಿಂಗವನ್ನೇ ಪಡಿತಾನೆ. ಅವನು ಶಿವ ಪ್ರತ್ಯಕ್ಷ ಆಗಲಿಲ್ಲ ಅಂತ ಕೈಲಾಸ ಪರ್ವತವನ್ನೇ ಎತ್ತಕ್ಕೆ ಹೋಗ್ತಾನೆ. ತನ್ನ ತಲೆಯನ್ನೇ ಎಷ್ಟೋ ತಲೆಗಳಿದ್ದು ಅಂತ ಅವನಿಗೆ ಪುರಾಣದಲ್ಲಿ, ಅಂದರೆ ಅದು ಬೇರೆ ಬೇರೆ, ಅದು ಪ್ರಾಬಲಿ ಅದು ಮಿಸ್ಟಿಕ್ ಪವರ್ದು, ಅದು ಅದನ್ನು ತೆಗೆದು ವೀಣೆಯಾಗಿ ಬಾರಿಸ್ತಾನಂತೆ. ಕೇಳಿದ್ರಲ್ಲ, ಜಟ ಕಟ ಸಂಭ್ರಮ ಬ್ರಹ್ಮನರಿ ಲಿಂಪಜಿ ವಿರೋಲವಲ್ಲ ವೇಚರಿ ವಿರಾನ ಮುದ್ದ ಮುದ್ದನ್ ಹೀಗೆಲ್ಲ ಬರುತ್ತೆ. ಆವಾಗ ಆತ್ಮಲಿಂಗವನ್ನು ಕೊಡ್ತಾನೆ. ಆಗ ದೇವತೆಗಳು ಗಾಬರಿ ಪಟ್ಕೊತಾರೆ. ಯಾಕೆಂದರೆ ಆತ್ಮಲಿಂಗ ತಗೊಂಡು ಹೋದರೆ ಈಗಲೇ ಜಗತ್ತನ್ನು ಗೆದ್ದಿದ್ದಾನೆ, ಇನ್ನೇನು ಮಾಡ್ತಾನೆ ಅವನು ಅಂತ. ಆಗ ಅವನು ತ್ರಿಕಾಲ ಸಂಧ್ಯಾ ವಂದನೆ ಮಾಡಿದ್ದರಿಂದ ಅವನಿಗೆ ಆ ಫಲ ಉಂಟಾಗಿತ್ತು. ಹಾಗಾಗಿ ಆಗ ಗಣೇಶ ಅವನು ಕರೀತಾನೆ, ಹುಡುಗ ಬಾಯಿಲಿ ಅಂತ. ಗಣೇಶನ ಒಬ್ಬ ಬಾಲಕನ ರೂಪದಲ್ಲಿ ಬಂದ, ಅವನು ಹಿಡ್ಕೋ, ಸಂಧ್ಯಾ ವಂದನೆ ಮಾಡಿ ಬರ್ತೀನಿ ಅಂತಂದಾಗ, ನೀನು ಬೇಗ ಬರಬೇಕು, ನಾನು 3 ಸಲ ಕೂಗ್ತೀನಿ ಅಂತ ಹೇಳ್ತಾನೆ. ಅವನು ಕೂಗ್ಬಿಟ್ಟ, ಇನ್ನು ಸಂಧ್ಯಾ ವಂದನೆ ಮುಗಿಸಿಲ್ಲ, ಕೂಗ್ದ, ಇಟ್ಟೇ ಬಿಟ್ಟ. ಅದೇ ಗೋಕರ್ಣ ಕ್ಷೇತ್ರ, ಅದನ್ನು ರಾವಣ ಎಳೆದ, ಗೋಕರ್ಣವಾಗಿ ಹಸಿರಿನ ರೂಪದಲ್ಲಿ ಭೂಮಿಲಿ ಇಳಿದು ಬಿಡ್ತದು ಅಂತ ಅದು ಇದೆ ಪುರಾಣದ ಕತೆ. ಅಂತೆಯೇ ಕರ್ಣ ಆದಿತ್ಯ ಹೃದಯ, ಅವನಿಗೆ ಕೃಷ್ಣ ಆದಿತ್ಯ ಇದರಿಂದ ಸೂರ್ಯದಿಂದ ಅವನು ಹುಟ್ಟಿದ್ದು, ಹಾಗಾಗಿ ಅವನಿಗೆ ಕವಚ ಕುಂಡಲಗಳೆಲ್ಲ ಇತ್ತು. ರಾವಣನನ್ನು ಗೆಲ್ಲೋಕ್ಕಾಗಲಿಲ್ಲ ರಾಮ, ಕಷ್ಟ ಆಯಿತು ಅವನಿಗೆ. ಆಗ ಅಗಸ್ತ್ಯರು ಪ್ರಾರ್ಥನೆ ಮಾಡ್ತಾರೆ. ಅಗಸ್ತ್ಯನ ಪ್ರಾರ್ಥನೆ ಮಾಡಿದಾಗ ಅವರು ಕೊಟ್ಟಿದ್ದು ಆದಿತ್ಯ ಹೃದಯ ಮಂತ್ರ. ಆದಿತ್ಯ ಹೃದಯ ಪಠಿಸಿ ಅವನ ಪವರ್ಲಿಂದ ಹೈಯರ್ ಡೈಮೆನ್ಷನ್ಗೆ ಶ್ರೀರಾಮ ಹೋಗಿ ಅವನ ಹತ್ಯೆಯನ್ನು ಮಾಡ್ತಾನೆ. ಹೀಗೆ ಬೇಕಾದಷ್ಟು ಕಥೆಗಳು ಬರುತ್ತೆ, ಪುರಾಣ ಕಥೆಗಳು. ಎಲ್ಲ ಕಥೆಗಳಲ್ಲ, ಸತ್ಯಸ್ವರೂಪವಾದದ್ದು.
ಈ ವೇದಗಳಲ್ಲಿ ಯಾವುದೇ ಆಗಲಿ ಕರ್ಮಕಾಂಡದಲ್ಲಿ ಗಾಯತ್ರಿ ಮಂತ್ರವನ್ನು ಇಲ್ಲದೆ ಯಾವುದೂ ಮಾಡಲ್ಲ. ಅದು ಹೇಗೆ ಅಂತಂದರೆ, ಕೃಷ್ಣನ ಬಾಯಿಯಲ್ಲಿ ಬ್ರಹ್ಮಾಂಡವನ್ನು ನೋಡಿದಂತೆ ಈ ತ್ರೀ ವಿದ್ಯೆ ಗಾಯತ್ರಿ ಮಂತ್ರದ ಬ್ರಹ್ಮಾಂಡ ಪರಬ್ರಹ್ಮವನ್ನು ಅರಿಯೋದು. ನಮಗೆ ಬೇಕಾದ ಇಷ್ಟ ದೇವತಾ ಅನುಗ್ರಹ ದರ್ಶನವಾಗುತ್ತದೆ. ಅದರಲ್ಲಿ ಸ್ವರಸಹಿತವಾಗಿ ಹೇಳಬೇಕು. 8 ಉದಾತ್ತ, 5 ಅನುದಾತ್ತ, 6 ಸ್ವರಿತ, 5 ಪ್ರಚಯ, 24. ಅದನ್ನು ಉಪಾಸನೆ ಮಾಡಿದಾಗ 7 ಚಕ್ರಗಳು ಉದ್ದೀಪನೆ ಆಗುತ್ತೆ. 72,000 ನಾಡಿಗಳು ದೈವಿ ಸ್ಪಂದನದಿಂದ ದಿವ್ಯಾನುಭೂತಿಯನ್ನು ಉಂಟಾಗುತ್ತೆ. ಇದು ಗಾಯತ್ರಿ ಮಂತ್ರದ ಬ್ರಹ್ಮೋಪಾಸನೆ ಬಹಿರಂಗ ಅಂತರಂಗ ಸಾಧನ. ನಾವು ಬಹಿರಂಗವಾಗಿ ಮಾಡಿಬಿಟ್ಟು ಅಲ್ಲ, ಅಂತರಂಗದಲ್ಲಿ ನಡೀಬೇಕು ಅದು. ಬಹಿರಂಗವಾಗಿ ಮಾಡಿ, ಆದರೆ ಅಂತರಂಗದಲ್ಲಿ ಅದು ನಡೀತಾ ಇರಬೇಕು. ಇದು ಇಲ್ಲಿಗೆ ನಿಲ್ಲಿಸ್ತೀನಿ. ಯಾಕೆ ಅಂತಂದರೆ ದೈನಂದಿಕ ಚಿಂತನ ಇಷ್ಟಕ್ಕೆ ಲಿಮಿಟ್ ಆಗಿರಲಿ. ಮತ್ತೆ ಮತ್ತೆ ಇದು ವಿಸ್ತರಿಸ್ತಾ ಹೋಗೋಣ. ವಂದನೆಗಳು, ಅಭಿನಂದನೆಗಳು.